Om Sai Ram, Om Sai Ram, Hare Hare Krishna Hare Hare Ram. Om Sai Ram, Om Sai Ram, Hare Hare Krishna Hare Hare Ram.
ವೀಕ್ಷಕರೇ, ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಜೀವನದ ಸಂಧ್ಯಾಕಾಲದಲ್ಲಿ ನೆಮ್ಮದಿ ಬೇಕಾಗ್ತದೆ. ಕೆಲವರು ಮನೆಯಿಂದ ಹೊರಗೆ ಹಾಕಿರ್ತಾರೆ. ಈ ಓಲ್ಡ್ ಏಜ್ ಹೆಣ್ಮಕ್ಳು ಏನಿರ್ತಾರಲ್ಲ, ವಿಶೇಷವಾಗಿ ಮಾತೆಯರು, ಹಾಗೆ ಕೆಲವರು ತಂದೆಯರು. ಇಲ್ಲಿ ಅವರನ್ನು ಮನೆಯಲ್ಲಿ ಒಂದು ಸತಿ ನೋಡ್ಕೊಳ್ಳೋಕ್ಕಾಗಲ್ಲ, ಒಂದು ಸತಿ ಮನೆಗೆ ಬೇಡ ಇರ್ತದೆ, ಇಲ್ಲ ಏನೋ ಒಂದು ಕಿರಿಕಿರಿ. ಪಾಪ ಅವರು ಸಾಯುವವರೆಗೂ ಬದುಕಬೇಕಲ್ಲ. ಆಶ್ರಯ ನೀಡೋರು ಯಾರು? ಮನೆಯಿಂದ ಹೊರಗೆ ಬಂದಿರ್ತಾರೆ, ಇಲ್ಲ ಅನಾಥರಿರ್ತಾರೆ, ಇನ್ನೊಂದು ಏನೋ ಒಂದು ಕೆಟ್ಟ ಗಳಿಗಿನಲ್ಲಿ ಪರಾವಲಂಬಿಗಳು ಅವರಾಗಿರ್ತಾರೆ. ಅಂಥವರಿಗೆ ಆಶ್ರಯ ಯಾರಿಗೆ ಕೊಡ್ತಾರೆ? ಹೇಳ್ತಾರೆ, ನಾವು ಒಂದು ಮಾತು ಹೇಳ್ತೇವೆ, ಹುಟ್ಟಿಸಿದವ ಹುಲ್ಲು ಮೇಯ್ಸಲ್ವ ಅಂಥೇಳಿ. ಇಲ್ಲಿ ಹುಲ್ಲು ಮನುಷ್ಯರು ಹೆಂಗೆ ಮೇಯ್ತಾರೆ? ಅವರು ಅನ್ನನೇ ತಿನ್ನಬೇಕು. ಜೊತೆಗೆ ಇಲ್ಲಿ ಕನಕಪುರದಲ್ಲಿ ರತ್ನಮ್ಮನವರು ಸದ್ಗುರು ಸಾಯಿ ಇಲ್ಲಿ ಚಾರಿಟೇಬಲ್ ಟ್ರಸ್ಟ್ ಇದೆ, ಭಾಳ ಅದ್ಭುತವಾಗಿ ತಮ್ಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅವರಿಗೆ ನೀವು ಒಂದಿಷ್ಟು ಶಕ್ತಿಯಾಗಿರಿ. ಯಾಕಂದರೆ ಎಲ್ಲೆಲ್ಲೋ ಬರ್ತ್ಡೇ ಅದು ಇದು ಅಂತ ಹೇಳಿ ಹಾಳು ಮಾಡ್ಕೊತಿರ್ತಾರೆ. ಇಲ್ಲಿ ವಿಶೇಷವಾಗಿ ಈ ಜೀವಗಳು ಬದುಕಬೇಕಲ್ಲ, ಆ ಬದುಕಬೇಕು ಅಂತಂದರೆ ಹಣ ಬೇಕಾಗ್ತದೆ. ಹಣ ಬೇಕಾಗ್ತದೆ ಅಂದರೆ ಈ ಸಹಾಯ ಮಾಡೋರು ಎಷ್ಟು ಮಟ್ಟಿಗೆ ಮಾಡ್ತಾರೆ? ಕೆರೆ ನೀರನ್ನು ಕೆರೆಗೆ ಚೆಲ್ಲೋಂಗೆ ನಿಮ್ಮಿಂದ ತಗೊಂಡು ಅವರಿಗೆ ಸಹಾಯ ಮಾಡಬೇಕಾಗ್ತದೆ. ತಮ್ಮಲ್ಲಿರುವ ಎಲ್ಲ ಶಕ್ತಿಯನ್ನು ಕೂಡ ಅವರು ವ್ಯಯಿಸಿದ್ದಾರೆ. ಈಗ ನಿಮ್ಮ ಚಿತ್ರಣವನ್ನು ನಿಮಗೆ ತೋರಿಸ್ತಾ ಸಹಾಯ ಮಾಡಿ. ಜೊತೆಗೆ ಇಂಥ ಹಿರಿಯ ಜೀವಗಳು ಈ ಜೀವನದ ಸಂಧ್ಯಾಕಾಲದಲ್ಲಿ ನೆಮ್ಮದಿಯಿಂದ ಇರಬೇಕಾದ್ರೆ ಇದನ್ನು ನೋಡಿ, ಜೊತೆಗೆ ಹರಸಿ. ನಮಸ್ಕಾರ ವೀಕ್ಷಕರೇ. ವಯಸ್ಸಾದವರು ಪರಾವಲಂಬಿಗಳಾಗ್ತಾರೆ. ಈ ಜೀವನ ಶಾಶ್ವತ ಅಲ್ಲ, ಇರೋ ತನಕ ನೆಮ್ಮದಿ ಬೇಕಲ್ಲ, ಇಲ್ಲಾಂದ್ರೆ ಬದುಕು ಸಾವು ಎರಡೂ ಒಂದೇ ಆಗ್ತದೆ.
ಈ ಅನಾಥ ಹಿರಿಯ ಜೀವಿಗಳಿಗೆ ತಾಯಿಯಾಗಿದ್ದಾಳೆ ರತ್ನಮ್ಮ. ಆಕೆ ನನ್ನ ಸಹೋದರಿ. ಅವರ ಆಶ್ರಮದ ಒಂದು ಝಲಕನ್ನು ಗರುಡ ತೋರಿಸ್ತದೆ. ಹಾಗೆ ಈ ಆಶ್ರಮವನ್ನು ನಡೆಸಲಿಕ್ಕೆ ಹಣ ಸಹಾಯ ಬೇಕು. ಯಾಕಂದರೆ ಆಕೆ ತನ್ನಲ್ಲಿರುವ ಸೋರ್ಸ್ನಿಂದ ಈ ರೀತಿ ತನ್ನದೇ ಆದ ವಯಸ್ಸಾದ ಒಂದು ಸಾಮ್ರಾಜ್ಯವನ್ನು ಕಟ್ಟಿದ್ದಾಳೆ. Shri Sadguru Sai old age home ಅಂತ, ಹಾಗೆ ಶ್ರೀ ಸದ್ಗುರು ಸಾಯಿ ಸೋಷಿಯಲ್ ವೆಲ್ಫೇರ್ ಅಂತೇಳಿ. ಇಲ್ಲಿ ನೀವು ಧನ ಸಹಾಯ ಮಾಡೋರು ಸ್ಕ್ಯಾನಿಂಗ್ ಇದೆ, ಅದು ಸ್ಕ್ಯಾನ್ ಮಾಡಿ ಡೊನೇಟ್ ಮಾಡ್ಬೋದು. ಹಾಗೆ ಅಕೌಂಟ್ಗೆ ಹಾಕೋರು ಇಲ್ಲಿ ಅಕೌಂಟ್ ನಂಬರ್ SBIದಿದ್ದು 32623675141 ಅಂತ. ಇದು ಸದ್ಗುರು ಸಾಯಿ ಸೋಷಿಯಲ್ ವೆಲ್ಫೇರ್ದು. ಹಾಗೆ ಶ್ರೀ ಸದ್ಗುರು ಸಾಯಿ ಓಲ್ಡ್ ಏಜ್ ಹೋಮಿನ ಅಕೌಂಟ್ ನಂಬರ್ 31661082335.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.